ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -10, ಶ್ಲೋಕ- 18. ವಿಸ್ತರೇಣ ಆತ್ಮನಾ ಯೋಗಂ ವಿಭೂತಿಂ ಚ ಜನಾರ್ದನ ಭೂಯಾ ಕಥಯಾ ತೃಪ್ತಿ ಶೃಣ್ವತೋ ನಾಸ್ತಿ ಮೇ ಅಮೃತಂ. ಅನುವಾದ: ಜನಾರ್ದನ, ನಿನ್ನ ಸಿರಿಗಳ ಯೋಗಶಕ್ತಿಯನ್ನು ಮತ್ತೆ ವಿವರವಾಗಿ ವರ್ಣಿಸು. ನಿನ್ನ ವಿಷಯ ಕೇಳುವುದು ಸಾಕು ಎಂದೇ ನನಗೆ ಅನಿಸುವುದಿಲ್ಲ. ನಿನ್ನ ವಿಷಯವನ್ನು ಕೇಳಿದಷ್ಟು ನಿನ್ನ ಮಾತುಗಳ ಅದ್ಭುತವನ್ನು ಸವಿಯಬೇಕು ಎನ್ನಿಸುತ್ತದೆ. ಭಾವಾರ್ಥ: ಶೌನಕನು ಮುಂದಾಳುವಾಗಿದ್ದ ನೈಮಿಷಾರಣ್ಯದ ಋಷಿಗಳು ಸೂತಮುನಿಗಳಿಗೆ ಇಂತಹದೇ ಮಾತನ್ನು ಹೇಳಿದರು. ಅವರು ಹೇಳಿದ್ದು ಹೀಗೆ: ವಯಂ ತು ನ ವಿತೃಪ್ಯಾಮ ಉತ್ತಮ ಶ್ಲೋಕ ವಿಕ್ರಮೇ ಯಶೃಣ್ವತಾಂ ರಸಜ್ಞಾನಂ ಸ್ವಾದು ಸ್ವಾದು ಪದೇ ಪದೇ. ಸೊಗಸಾದ ಸ್ತೋತ್ರಗಳು ಯಾರ ಮಹಿಮೆಯನ್ನು ಆಡುವವೋ ಆ ಕೃಷ್ಣನ ಲೀಲೆಗಳನ್ನು ಸದಾ ಕೇಳಿದರೂ ಸಾಕೆನಿಸುವುದೇ ಇಲ್ಲ. ಕೃಷ್ಣನೊಡನೆ ಒಂದು ದಿವ್ಯ ಸಂಬಂಧವನ್ನು ಪಡೆದುಕೊಂಡವರು ಹೆಜ್ಜೆ ಹೆಜ್ಜೆಗೂ ಪ್ರಭುವಿನ ಲೀಲೆಗಳನ್ನು ಸವಿಯುತ್ತಾರೆ. ಭಾಗವತ ಮೊದಲನೇ ಸ್ಕಂದ ಮೊದಲನೇ ಅಧ್ಯಾಯ ಶ್ಲೋಕ 19. ಹೀಗೆ ಅರ್ಜುನನಿಗೆ ಕೃಷ್ಣನ ವಿಷಯವನ್ನು ಕೇಳುವುದರಲ್ಲಿ ಆಸಕ್ತಿ, ಅದರಲ್ಲಿಯೂ ಅವನು ಹೇಗೆ ಸರ್ವವ್ಯಾಪಿ ಪರಮ ಪ್ರಭುವಾಗಿಯೇ ಇರುತ್ತಾನೆ ಎನ್ನುವುದರಲ್ಲಿ ಆಸಕ್ತಿ. ಅಮೃತದ ವಿಷಯ ಹೇಳುವುದಾದರೆ ಕೃಷ್ಣನನ್ನು ಕುರಿತ ಯಾವುದೇ ವೃತ್ತಾಂತ ಅಥವಾ ಹೇಳಿಕೆಯು ಅಮೃತದಂತೆ. ಅಮೃತವನ್ನು ಸ್ವಾನುಭವದಿಂದ ಕಂಡುಕೊಳ್ಳಬಹುದು. ಆಧುನಿಕ ಕತೆ, ಕಾದಂಬರಿ ಮತ್ತು ಚರಿತ್ರೆಗಳಿಗೂ ಪ್ರಭುವಿನ ದಿವ್ಯ ಲೀಲೆಗಳಿಗೂ ವ್ಯತ್ಯಾಸವಿದೆ. ಐಹಿಕ ಆಗುಹೋಗುಗಳ ಕಥೆಯನ್ನು ಮತ್ತೆ ಮತ್ತೆ ಕೇಳಿದರೆ ಬೇಸರವಾಗುತ್ತದೆ. ಆದರೆ ಕೃಷ್ಣನ ವಿಷಯ ಎಷ್ಟು ಕೇಳಿದರೂ ಬೇಸರವಾಗುವುದಿಲ್ಲ. ಈ ಕಾರಣದಿಂದಲೇ ಇಡೀ ವಿಶ್ವದ ಚರಿತ್ರೆಯು ಭಗವಂತನ ಅವತಾರಗಳ ಲೀಲಾ ಪ್ರಸ್ತಾಪಗಳಿಂದ ತುಂಬಿ ಹೋಗಿದೆ. ಪುರಾಣಗಳು ಪ್ರಭುವಿನ ವಿವಿಧ ಅವತಾರಗಳ ಲೀಲೆಗಳನ್ನು ವಿವರಿಸುವ ಹಿಂದಿನ ಯುಗಗಳ ಇತಿಹಾಸಗಳು. ಈ ರೀತಿಯಲ್ಲಿ ಓದುವ ವಿಷಯವು ಮತ್ತೆ ಮತ್ತೆ ಓದಿದರೂ ಸಹ ಹೊಸದಾಗಿರುತ್ತದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ.
ಈ ಭಾಗದಲ್ಲಿ ಅರ್ಜುನನ ಪ್ರಶ್ನೆ ಕೂಡ ಮುಗಿಯುತ್ತೆ. ಅಂದರೆ ಈ ಅಧ್ಯಾಯದ ಸುಮಾರು 5-6 ಶ್ಲೋಕಗಳು ಅರ್ಜುನನಿಗೆ ಸಂಬಂಧಪಟ್ಟಿತ್ತು. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕನ ಇಲ್ಲಿ ಮುಕ್ತಾಯ ಮಾಡ್ತಾನೆ. ಅಂದರೆ ಭಗವಂತನನ್ನು ಅದ್ಭುತ ಸಿರಿಗಳನ್ನು ನೋಡಬೇಕು ಅಂತ ಕೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಭಗವಂತನ ಸಂಪತ್ತಿರ್ಬೋದು, ಭಗವಂತನನ್ನು ಯೋಗಿನಂತ ಕೂಡ ಉಚ್ಚಾರಣೆ ಮಾಡ್ದ. ನಂತರ ಇಲ್ಲಿ ಈ ಶ್ಲೋಕದಲ್ಲಿ ನಿನ್ನ ಸಿರಿಗಳ ಯೋಗ ಶಕ್ತಿಯನ್ನು ಮತ್ತೆ ವಿವರವಾಗಿ ವರ್ಣಿಸುವಂತ ಕೇಳ್ತಾ ಇದ್ದಾನೆ. ಅದರಲ್ಲೂ ಕೂಡ ಅನುವಾದದಲ್ಲಿ ಪ್ರಭುಪಾದರು ನಿನ್ನ ವಿಷಯವನ್ನು ಕೇಳಿದಷ್ಟು ನಿನ್ನ ಮಾತುಗಳ ಅದ್ಭುತವನ್ನು ಸವಿಯಬೇಕು ಎನ್ನಿಸುತ್ತದೆ ಅಂತ ಹೇಳಿದ ನಂತರ ಭಾವಾರ್ಥದಲ್ಲಿ ಪ್ರಭುಪಾದರು ಶ್ರೀಮದ್ ಭಾಗವತ ಯಾವ ರೀತಿ ಶ್ರವಣ ಮಾಡಿದ್ರು ಅಂದರೆ ಪರೀಕ್ಷಿತ್ ಮಹಾರಾಜ ಸುಖದೇವ ಗೋಸ್ವಾಮಿಗಳಿಂದ ಕೇಳಿದ್ದು, ನಂತರ ಅದೇ ಜಾಗದಲ್ಲಿ ಕುಳಿತಿರ್ತಕ್ಕಂಥ ಶೌನಕಾದಿ ಋಷಿಗಳು ಇದೇ ಭಾಗವನ್ನು ಅಂದರೆ ಶ್ರೀಮದ್ ಭಾಗವತವನ್ನು ನೈಮಿಷಾರಣ್ಯದಲ್ಲಿ ಋಷಿಗಳಿಗೆ ವರ್ಣನೆ ಮಾಡುವಾಗ ಅಲ್ಲಿ ಸೂತಮುನಿಗಳು ಅಂದರೆ ಸೂತಮುನಿಗಳು ಅಲ್ಲಿ ಏನು ಪರೀಕ್ಷಿತ್ ಮಹಾರಾಜನಿಗೆ ವರ್ಣನೆ ಮಾಡಿರ್ತಕ್ಕಂಥ ಸುಖದೇವ ಗೋಸ್ವಾಮಿಗಳು ಅದೇ ಭಾಗವತವನ್ನು ನಂತರ ಅಂದರೆ ನೈಮಿಷಾರಣ್ಯದಲ್ಲಿ ಸೂತಮುನಿಗಳು ಶೌನಕಾದಿ ಋಷಿಗಳಿಗೆ ಭಾಗವತವನ್ನು ವರ್ಣನೆ ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ನಡೆತಕ್ಕಂಥ ಸಂದರ್ಭ ಅಥವಾ ಸನ್ನಿವೇಶ ಅಥವಾ ಆ ಶ್ಲೋಕ ಯಾವ ರೀತಿ ಇದೆ ಅನ್ನೋದನ್ನು ಮತ್ತೆ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಆ ಶ್ಲೋಕಕ್ಕೆ ಅರ್ಥ ಏನು ಹೇಳಿದ್ದಾರೆ ಅಂದರೆ, ಸೊಗಸಾದ ಸ್ತೋತ್ರಗಳು ಯಾರ ಮಹಿಮೆಯನ್ನು ಆಡುವವೋ ಆ ಕೃಷ್ಣನ ಲೀಲೆಗಳನ್ನು ಸದಾ ಕೇಳಿದರೂ ಸಾಕೆನಿಸುವುದೇ ಇಲ್ಲ. ಅದಕ್ಕೆ ಉದಾಹರಣೆ ಅಂದರೆ, ನಾವು ಮಹಾಭಾರತ ಸೀರಿಯಲನ್ನು ನಾವು ನೋಡಿದ್ವಿ, ಹಳೆಯದಾಗಿತ್ತು ಅಂದರೆ ಆಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ನಾವು ನೋಡ್ತಾ ಇದ್ವಿ. ಅದಾದ ನಂತರ ಕಲರ್ ಎಲ್ಲ ಬಂತು. ಕಲರ್ ಸಿನಿಮಾದಲ್ಲಿ ಏನು ಸಿನಿಮಾಸ್ಕೋಪು 70 mm ಎಲ್ಲ ನಾವು ನೋಡಿದ್ವಿ. ಅದೇ ಮಹಾಭಾರತನ ಹಳೆಯ ಪಾತ್ರಧಾರಿಗಳನ್ನು ಬಿಟ್ಟು ಹೊಸ ಪಾತ್ರಧಾರಿಗಳನ್ನು ಹಾಕ್ಕೊಂಡು ಅದನ್ನು ವಿಭಿನ್ನ ಶೈಲಿಯಲ್ಲಿ, ಅದಕ್ಕೆ ಏನು ಹೇಳ್ತಾರೆ, ಸ್ಪೆಷಲ್ ಎಫೆಕ್ಟ್ಸ್ ಅಂತ ಏನು ಹೇಳ್ತಾರೆ, ಆ ರೀತಿ ಸುಮಾರು 100 ಕೋಟಿ ವೆಚ್ಚ ಮಾಡಿ ಮಹಾಭಾರತನ ಹೊಸ ಸೀರಿಯಲ್ ಆಗಿ ಜನಗಳಿಗೆ ತೋರಿಸೋದಕ್ಕೆ ಬಂದಾಗ, ಅಂದರೆ ಜನಗಳಿಗೆ ತೋರಿಸೋದಕ್ಕೆ ಬಂದಾಗ ಅಂದರೆ ದೂರದರ್ಶನದಲ್ಲಿ ಪ್ರಸಾರವಾದಾಗ ಅದರ ಯಶಸ್ಸು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಯಾವುದೇ ದೂರದರ್ಶನದಲ್ಲಿ ಬರ್ತಕ್ಕಂಥ ಧಾರಾವಾಹಿಗಳಿರ್ಬೋದು ಅಥವಾ ನಾವು ನೋಡ್ತಕ್ಕಂಥ ಕೆಲವು ಪ್ರೋಗ್ರಾಮ್ ಏನಿರುತ್ತೆ ಅದನ್ನು ನಾವು ನೋಡಿದಾಗ ಅದಕ್ಕೆ ಸಾಕಷ್ಟು ವೆಚ್ಚ ಮಾಡಿರೋದಿಲ್ಲ. ಯಾಕಂದರೆ ಅಲ್ಲಿ ಅಷ್ಟೊಂದು ಅವರಿಗೆ ಅಡ್ವರ್ಟೈಸ್ಮೆಂಟಿಂದ ಅಥವಾ ಸ್ಪಾನ್ಸರ್ ಸಿಗೋದಿಲ್ಲ ಅಂತ. ಆದರೆ ಮಹಾಭಾರತನ ಎರಡನೇ ಬಾರಿ ಅವರು ವಿಶೇಷವಾಗಿ ಏನು ಸ್ಪೆಷಲ್ ಎಫೆಕ್ಟ್ಸ್ ಎಲ್ಲ ಮಾಡಿ ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿ, ಅದರಲ್ಲೂ ಮುಖ್ಯವಾಗಿ ಕೆಲವು ಒಳ್ಳೆ ಪಾತ್ರಧಾರಿಗಳನ್ನು ತಗೊಂಡು ಅವ್ರು ಯಾವ ರೀತಿ ಅಷ್ಟೊಂದು ಹಣವನ್ನು ಖರ್ಚು ಮಾಡಿ ಅದನ್ನು ಸೀರಿಯಲ್ ಮುಖಾಂತರ ನಮಗೆ ಜನಗಳಿಗೆ ತೋರಿಸ್ತರು ಅಂದರೆ ಅವ್ರಿಗೆ ಭಗವಂತನ ಮೇಲೆ ಎಷ್ಟು ವಿಶ್ವಾಸ ಇರ್ಬೋದು. ಸಾಮಾನ್ಯವಾಗಿ 100 ಕೋಟಿ ಬಂಡವಾಳ ಹಾಕಿ ಭಗವಂತನ ಬಗ್ಗೆ ಮಹಾಭಾರತನ ಅದು ನೋಡಿರ್ತಕ್ಕಂಥ ಕಥೆಯನ್ನು, ಕೇಳಿರ್ತಕ್ಕಂಥ ಕಥೆಯನ್ನೇ ಅವರು ಮತ್ತೆ ಪ್ರಸಾರ ಮಾಡಿದ್ರು ಅಂದರೆ ಅದನ್ನು ನೋಡಿದಾಗ ನಮ್ಗೆ ಅರ್ಥ ಆಗತ್ತೆ, ನಿಜವಾಗ್ಲೂ ಭಗವಂತನ ಕಥೆಯನ್ನು, ಭಗವಂತನ ಲೀಲೆಯನ್ನು ಎಷ್ಟು ಸಾರಿ ಕೇಳಿದ್ರು ಕೂಡ ನಮಗೆ ಬೇಸರ ಆಗೋದಿಲ್ಲ ಅಂತ. ಅದು ಒಂದು ಉದಾಹರಣೆ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೈಮಿಷಾರಣ್ಯದಲ್ಲಿ ಇರ್ತಕ್ಕಂಥ ಋಷಿಗಳು ಅಲ್ಲಿರ್ತಕ್ಕಂಥ ಸೂತಮುನಿ ಇರ್ಬೋದು, ಶೌನಕಾದಿ ಋಷಿಗಳಿರ್ಬೋದು, ಯಾವ ರೀತಿ ಪ್ರಶ್ನೆ ಉತ್ತರ ನಡೀತಾ ಇದೆ ಅದನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಯಾಕಂದರೆ ಅರ್ಜುನನಿಗೆ ಕೃಷ್ಣನ ವಿಷಯವನ್ನು ಕೇಳುವುದರಲ್ಲಿ ಆಸಕ್ತಿ. ಆತ ಸ್ನೇಹಿತ ಅಂತಲ್ಲ, ಆತ ಭಕ್ತ ಅಂತಲ್ಲ, ಯಾರೇ ಆದರೂ ಕೃಷ್ಣನ ಬಗ್ಗೆ ಕೇಳೋದಕ್ಕೆ ಶುರು ಮಾಡದೆ ಅಥವಾ ಕೃಷ್ಣನ ಪುಸ್ತಕವನ್ನು ಓದೋಕ್ಕೆ ಶುರು ಮಾಡಿದ ತಕ್ಷಣ ಅಷ್ಟು ಸುಲಭವಾಗಿ ಅದನ್ನು ಬಿಡೋಕ್ಕಾಗೋದಿಲ್ಲ. ಅದೇ ನಾವು ಕಥೆ ಕಾದಂಬರಿ ಇರ್ಬೋದು, ಸಿನಿಮಾ ಇರ್ಬೋದು, ಫೈಟಿಂಗ್ ಸಿನಿಮಾ ಇರ್ಬೋದು, ಸಸ್ಪೆನ್ಸ್ ಇರ್ಬೋದು, ಥ್ರಿಲ್ಲರ್ ಇರ್ಬೋದು, ಏನೇ ನೋಡಿದ್ರು ಕೂಡ ಒಂದು ಸರಿ ಎರಡು ಸಾರಿ ನೋಡ್ತೀವಿ, ಅಥವಾ ಜಾಸ್ತಿ ಅಂದರೆ 3 ಸಾರಿ ನಾವು ನೋಡ್ತೀವಿ. ಅದಾದ ನಂತರ ನಮಗೆ ಬೇಸರ ಆಗೋಕ್ಕೆ ಶುರು ಆಗುತ್ತೆ. ಅದೇ ನೀವು ಭಗವದ್ಗೀತೆ ಇರ್ಬೋದು, ಭಾಗವತ ಇರ್ಬೋದು, ಚೈತನ್ಯ ಚರಿತಾಮೃತ ಇರ್ಬೋದು, ಅಥವಾ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಎಷ್ಟು ಸಾರಿ ನೀವು ನೋಡಿ, ಎಷ್ಟು ಸಾರಿ ಕೇಳಿ ಅದೇ ಪ್ರಸಂಗ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ನಾವು ಕೊಡೋ ಉದಾಹರಣೆ ಅಂದರೆ ಹರೇ ಕೃಷ್ಣ ಮಂತ್ರನ ನಾವು ಪ್ರತಿ ದಿವಸ ಅದೇ ಮಂತ್ರನೇ ಜಪ ಮಾಡ್ತಾ ಇರ್ತೀವಿ, ನಮಗೆ ಬೇಸರನೇ ಆಗೋದಿಲ್ಲ. ಎಷ್ಟು ಸಾರಿ ಜಪ ಮಾಡ್ತಾಯಿದ್ರು ಕೂಡ ನಮಗೆ ಹೊಸ ಹೊಸ ಅನುಭವ ಆಗ್ತಾ ಇದೆ, ಹೊಸ ಹೊಸ ಆನಂದ ಸಿಗ್ತಾ ಇರತ್ತೆ. ಆ ದೃಷ್ಟಿಯಿಂದ ಇಲ್ಲಿ ಅರ್ಜುನ ಕೃಷ್ಣನಿಗೆ ಕೇಳ್ತಾ ಇದ್ದಾನೆ, ದಯವಿಟ್ಟು ನಿನ್ನ ಸಿರಿ ಸಂಪತ್ತುಗಳನ್ನು ನನಗೆ ಎಷ್ಟು ಸಾರಿ ಕೇಳಿದ್ರೂ ಬೇಸರ ಆಗೋದಿಲ್ಲ, ದಯವಿಟ್ಟು ಅದನ್ನು ನಿನ್ನ ಮಾತುಗಳ ಮುಖಾಂತರ, ಅಂದರೆ ನೀನು ಹೇಳ್ತಕ್ಕಂಥ ವಿಷಯನ ನೀನೇ ನಿನ್ನ ಬಾಯಿಂದ, ಅಂದರೆ ನಿನ್ನ ಅದ್ಭುತ ಮಾತುಗಳನ್ನು ನಾನು ಕೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಅದರಲ್ಲೂ ಮುಖ್ಯವಾಗಿ ನಿನ್ನ ಮಾತು ಯಾವ ರೀತಿ ಇರುತ್ತೆ ಅಂದರೆ ಅಮೃತ ಥರ. ಅದರಲ್ಲೂ ಮುಖ್ಯವಾಗಿ ಅಮೃತದ ವಿಷಯ ಹೇಳುವುದಾದರೆ ಕೃಷ್ಣನನ್ನು ಕುರಿತ ಯಾವುದೇ ವೃತ್ತಾಂತ ಅಥವಾ ಹೇಳಿಕೆಯು ಅಮೃತದಂತೆ. ಅಂದರೆ ಸಾಮಾನ್ಯ ಜನರಿಗೆ ಅಮೃತದ ಬಗ್ಗೆ ಕೇಳಿದ್ದಾರೆ, ಆದರೆ ಅದರ ಅನುಭವ ಆಗಿರೋದಿಲ್ಲ. ಯಾಕಂದರೆ ದೇವತೆಗಳು ಮತ್ತು ರಾಕ್ಷಸರು ಯಾವ ರೀತಿ ಸಮುದ್ರ ಮಂಥನ ಮಾಡಿದಾಗ ಅಮೃತ ಬಂದಾಗ ಅದನ್ನು ಯಾವ ರೀತಿ ಏನು ಭಗವಂತ ಯಾವ ರೀತಿ ವಿನಿಮಯ ಮಾಡೋದು, ಅಂದರೆ ಯಾವ ರೀತಿ ಹಂಚ್ತಾನೆ, ಅದನ್ನು ನಾವು ನೋಡಿರ್ತೀವಿ ಸಿನಿಮಾದಲ್ಲೆಲ್ಲ. ಆದರೆ ಅಮೃತನ ನಾವು ಯಾರೂ ಸೇವನೆ ಮಾಡಿಲ್ಲ. ಅಮೃತ ಅಂದರೆ ಹೆಸರನ್ನು ಕೇಳಿದ್ವಿ, ಅಂದರೆ ನಮ್ಗೆ ಜ್ಞಾನ ಗೊತ್ತು ಅಮೃತ ಅಂದರೆ ಈ ಥರ ಅಂತ. ಆದರೆ ರಿಯಲೈಸ್ ನಾಲೆಜ್ ಅಂತ ಏನು ಹೇಳ್ತಾರೆ, ವಿಜ್ಞಾನದ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅಂದರೆ ಅಮೃತವನ್ನು ನಾವು ಸವಿದಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ. ಆದರೆ ಇಲ್ಲಿ ಭಗವಂತನ ಕಥೆಯನ್ನು ಕೇಳ್ತಾ ಇದ್ದಾಗ ನಮಗೆ ಅಮೃತದ ಸವಿ ಬರ್ತಾ ಇರತ್ತೆ ಅಂತ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ ಭಾವಾರ್ಥದಲ್ಲಿ ಪ್ರಭುಪಾದರು. ಕೃಷ್ಣನ ವಿಷಯ ಎಷ್ಟು ಕೇಳಿದ್ರೂ ಬೇಸರ ಆಗೋದಿಲ್ಲ. ಅದು ಯಾರಿಗ ಅನುಭವ ಆಗಿರುತ್ತೆ ಅಂದರೆ ಯಾರು ಯಾವಾಗಲೂ ಭಗವಂತನ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ, ಭಗವದ್ಗೀತೆಯನ್ನು ಪ್ರತಿ ದಿವಸ ಪಠಣ ಮಾಡ್ತಾ ಇರ್ತಾರೆ, ಎಲ್ಲೇ ಸತ್ಸಂಗ ಆದರೂ ಕೂಡ ಅವರು ಶ್ರೀಮದ್ ಭಾಗವತ ಕಥೆ ಕೇಳೋದ್ರಲ್ಲಿ ಆಸಕ್ತಿ ಹೊಂದಿರ್ತಾರೆ. ಅಂದರೆ ಅವರಿಗೆ ನಿಜವಾಗ್ಲೂ ಭಗವಂತನ ಮೇಲೆ ಆಸಕ್ತಿ ಬಂದಿದೆ. ಅವರಿಗೆ ಗೊತ್ತು ಭಗವಂತನ ವಿಷಯ ಎಷ್ಟು ಸಾರಿ ಕೇಳಿದ್ರು ಕೂಡ ನಮಗೆ ಬೇಸರ ಆಗೋದಿಲ್ಲ. ಎಷ್ಟು ಸಾರಿ ನಾವು ತಿರುಪತಿ ದರ್ಶನ ಮಾಡಿದ್ರು ಕೂಡ ನಮಗೆ ಬೇಸರ ಆಗೋದಿಲ್ಲ. ಅದು ಎಷ್ಟೇ ರಶ್ ಇದ್ರೂ ಕೂಡ, ಎಷ್ಟೇ ಗಂಟೆಗಳ ಕಾಲ ಕಾಯ್ತಾ ಇದ್ರೂ ಕೂಡ ನಮಗೆ ಭಗವಂತನ ಮುಖ ದರ್ಶನ ನೋಡಿದ ತಕ್ಷಣ ನಮ್ಮ ಆಯಾಸ ಎಲ್ಲ ನಾಶ ಆಗೋಗುತ್ತೆ ಅಂತ ಪ್ರತಿಯೊಬ್ಬರ ಅನುಭವ ನಾವು ಸ್ವತಃ ಕೇಳ್ಬೋದು. ಅದನ್ನು ಇಲ್ಲಿ ವರ್ಣನೆ ಮಾಡಿದರೆ ಮುಖ್ಯವಾಗಿ ಈ ರೀತಿಯಲ್ಲಿ ಓದುವ ವಿಷಯವು ಮತ್ತೆ ಮತ್ತೆ ಓದಿದರೂ ಸಹ ಹೊಚ್ಚ ಹೊಸದಾಗಿರುತ್ತೆ. ಅಂದರೆ ನಾವು ರಾಮಾಯಣ ಓದ್ಬೋದು, ಅಥವಾ ರಾಮಾಯಣನ ಕೇಳ್ಬೋದು, ಕಥೆನ ಮಹಾಭಾರತ ಕೇಳ್ಬೋದು, ಮಹಾಭಾರತ ಪುಸ್ತಕನ ಓದ್ಬೋದು, ಅಥವಾ ಭಾಗವತ ಓದ್ಬೋದು. ಏನೇ ಓದ್ತಾ ಇದ್ರೂ ಕೂಡ ನಮಗೆ ಯಾವುದೇ ರೀತಿಯಲ್ಲೂ ಬೇಸರ ಆಗೋದಿಲ್ಲ. ಇದು ಎಲ್ರಿಗೂ ಅನುಭವ ಆಗಿರುತ್ತೆ.
ಸಾಮಾನ್ಯವಾಗಿ ನಾವು ಸಿನಿಮಾ ನೋಡ್ತೀವಿ ಅಥವಾ ಕತೆ ಪುಸ್ತಕ ಅಥವಾ ಕಾದಂಬರಿ ಅಥವಾ ಸೀರಿಯಲ್ಗಳು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಯಾವ್ದಾದ್ರು ಒಂದೊಂದು ಸೀರಿಯಲ್ಗೆ ಅವರು ಏನು ಅಡಿಕ್ಟ್ ಆಗಿರ್ತಾರೆ ಅಂತ ಹೇಳ್ತೀವಲ್ಲ, ಅಂದರೆ ಅವರು ಅಭಿಮಾನಿಗಳಾಗ್ಬಿಟ್ಟಿರ್ತಾರೆ. ಆ ಸೀರಿಯಲಲ್ಲಿ ಏನು ಬರುತ್ತೆ, ನಾಳೆ ಏನು ಬರುತ್ತೆ, ನಾಳೆ ಏನು ಬರುತ್ತೆ ಅಂತ ಎಲ್ಲ ಒಂದು ರೀತಿ ಕುತೂಹಲವಾಗಿ ಕಾಯ್ತಾ ಇರ್ತಾರೆ. ಆದರೆ ಇಲ್ಲಿ ಭಗವಂತನ ಕತೆ ಕೇಳಿದ ಕತೆ ಅದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ ನಮಗೆ. ರಾಮಾಯಣ ಅಂದರೆ ಏನು, ಸೀತೆ ಯಾವ ರೀತಿ ಅಪಹರಣ ಮಾಡ್ತಾನೆ, ಪ್ರತಿಯೊಂದು ಗೊತ್ತಿರುತ್ತೆ. ಆ ಗೊತ್ತಿರೋ ವಿಷಯನೇ ಮತ್ತೆ ಮತ್ತೆ ಕೇಳೋದಕ್ಕೆ ನಾವು ಆ ಥರ ಪಡ್ತಾ ಇರ್ತೀವಿ. ಆದರೆ ಸೀರಿಯಲ್ ಆಗಲಿ, ಧಾರಾವಾಹಿ, ಸಿನಿಮಾ ಆಗಲಿ ಆ ರೀತಿ ಹೇಳಿದ್ದನ್ನೇ ಹೇಳೋದಿಲ್ಲ ಅವರು. ಅವ್ರಿಗೆ ಗೊತ್ತು ಹೇಳಿದ್ದನ್ನೇ ಹೇಳಿದ್ರೆ ಯಾರೂ ನೋಡೋದಿಲ್ಲ ಅಂತ. ಆದರೆ ಭಗವಂತನ ಬಗ್ಗೆ, ಭಗವಂತನ ಕತೆ ಹೇಳಿದ್ದನ್ನೇ ಹೇಳ್ತಾ ಇದ್ರು ಕೂಡ ಬೇಜಾರಾಗಲ್ಲ. ಪ್ರಹ್ಲಾದ್ ಚರಿತ್ರೆನ ಎಷ್ಟು ಸಾರಿ ಕೇಳಿದ್ರು ನಮಗೆ ಬೇಸರ ಆಗಲ್ಲ. ಧ್ರುವ ಮಹಾರಾಜ ಚರಿತ್ರೆನ ನಾವು ಎಷ್ಟು ಸಾರಿ ಕೇಳಿದ್ರು ನಮಗೆ ಬೇಸರ ಆಗೋದಿಲ್ಲ. ಯಾಕಂದರೆ ಭಗವಂತ ಮತ್ತು ಭಕ್ತರ ನಡುವೆ ನಡೀತಕ್ಕಂಥ ಸಂಭಾಷಣೆ ಯಾವ ರೀತಿ ಇತ್ತು, ಅವರ ಸಂವಾದ ಯಾವ ರೀತಿ ಇರತ್ತೆ, ಗಜೇಂದ್ರನ ಮೋಕ್ಷ ಇರ್ಬೋದು. ಹೀಗೆ ಭಾಗವತದಲ್ಲಿ ಎಷ್ಟೊಂದು ಕಥೆಗಳನ್ನು ನಾವು ಕೇಳಿದ್ದನ್ನೇ ಮತ್ತೆ ಮತ್ತೆ ಕೇಳ್ತಾ ಇರ್ತೀವಿ. ಆದರೆ ನಮಗೆ ಬೇಸರ ಆಗೋದಿಲ್ಲ. ಯಾಕಂದರೆ ನಾವು ಅದನ್ನು ಕೇಳ್ತೀವಿ, ಮತ್ತೆ ಮರ್ತೋಗ್ತೀವಿ. ಅದೇ ಸಿನಿಮಾ ಆಗಲಿ, ಧಾರಾವಾಹಿ ಆಗಲಿ, ನಾವು ಕೇಳಿದ್ದನ್ನು ನೋಡಿದ್ದನ್ನು ಮತ್ತೆ ಎರಡನೇ ಸರಿ ನೋಡಬೇಕಂದ್ರೆ ಏನೋ ಸ್ವಲ್ಪ ಕಷ್ಟಪಟ್ಟು ನಾವು ನೋಡಬೇಕಾಗತ್ತೆ. ಯಾಕಂದರೆ ಅವರು ಕೂಡ ಏನಪ್ಪ ಮಾಡ್ತಾರೆ, ರೀಟೆಲಿಕಾಸ್ಟ್ ಅಂತ ಮಾಡ್ತಾರೆ. ಸಂಜೆ ಹಾಕಿದ್ದನ್ನು ಪ್ರೋಗ್ರಾಮನ್ನು ಮತ್ತೆ ಮಾರನೇ ದಿವಸ ಕೂಡ ಹಾಕ್ತಾರೆ. ಯಾಕಂದರೆ ಸಂಜೆ ನೋಡದೇ ಇದ್ದವರು ಬೆಳಗ್ಗೆ ಯಾರು ನೋಡಲಿ ಅನ್ನೋ ಒಂದು ಕಾರಣಕ್ಕೆ. ಆದರೆ ಇಲ್ಲಿ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಎಷ್ಟು ಸಾರಿ ಹೊಸ ಹೊಸ ತಂತ್ರಗಾರಿಕೆಯನ್ನು ತಗೊಂಡು ಹೊಸ ಹೊಸ ಕಲಾವಿದರನ್ನು ಉಪಯೋಗಿಸ್ಕೊಂಡು ಅದೇ ಕಥೆಯನ್ನು, ಅದೇ ಸಂಭಾಷಣೆಯನ್ನು ವಿಭಿನ್ನ ಶೈಲಿಯಲ್ಲಿ ನಾವು ತೋರಿಸ್ತಾ ಹೋಗ್ತಾ ಇದ್ರೆ, ಪ್ರತಿ ವರ್ಷ ಒಂದೊಂದು ಧಾರಾವಾಹಿ ಹೊಸ ಹೊಸ ರೀತಿಯಲ್ಲಿ ನಾವು ಪ್ರದರ್ಶನ ಕೊಡ್ತಾ ಇದ್ರು ಕೂಡ ಪ್ರೇಕ್ಷಕರು ಮಾತ್ರ ಕಡಿಮೆ ಆಗೋದಿಲ್ಲ, ಯಾವುದೇ ರೀತಿಯಲ್ಲಿ ಕೂಡ ಅವ್ರಿಗೆ ಬೇಸರ ಕೂಡ ಆಗೋದಿಲ್ಲ ಅನ್ನೋದನ್ನು ಇಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಅಂದರೆ ಭಗವಂತನ ಶುದ್ಧ ಭಕ್ತರಿಗೆ ಭಗವಂತನ ಬಗ್ಗೆ ಗೊತ್ತು. ಅದನ್ನು ನಾವು ಕೂಡ ಅದನ್ನು ಅನುಭವಿಸಬೇಕಾದ್ರೆ ನಾವು ಕೂಡ ಅವರ ಹೇಳಿದ ದಾರಿಯಲ್ಲಿ ನಾವು ಕೂಡ ನಡೆಯೋದ್ರಿಂದ ನಮ್ಗೆ ಅನುಕೂಲ ಆಗತ್ತೆ ಅನ್ನೋದನ್ನು ಹೇಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.